ಗೀತಾ ನಸುಕಂಪಿಸುತ್ತಾ ಕರೆಗಂಟೆಯ ಮೇಲೆ ಕೈಯೊತ್ತಿ ಕಾದು ನಿಂತಳು. ಕ್ಷಣಗಳ ಅಂತರದಲ್ಲಿ ಬಾಗಿಲು ವಿಶಾಲವಾಗಿ ತೆರೆದುಕೊಂಡಿತು. ಸುರಭಿಯ ಸ್ನೇಹಯುಕ್ತ ಮೊಗವನ್ನು ನಿರೀಕ್ಷಿಸುತ್ತಿದ್ದವಳ ಕಣ್ಮುಂದೆ ಸುಂದರ ಯುವಕನೊಬ್ಬ ಪ್ರತ್ಯಕ್ಷನಾದಾಗ ಅಂತರಂಗದ ಹೋರಾಟಕ್ಕೊಂದು ಅಂತ್ಯ ಕಂಡುಬಂತು. ದೀರ್ಘವಾಗಿ ಉಸಿರೆಳೆಯುತ್ತಲೇ ಸುರಭಿ ಇದ್ದಾಳಾ ಎಂದು ಕೇಳಿದರು. ಇವನ್ಯಾರಿರಬಹುದು? ಸುರಭಿಯ ಮನೆಯಲ್ಲಿ ಮೊದಲೆಂದೂ ಕಂಡ ನೆನಪಿಲ್ಲ ಎಂದುಕೊಳ್ಳುತ್ತಲೇ ಅವನತ್ತ ತೀಕ್ಷ್ಣ ನೋಟ ಬೀರಿದಳು. ಆ ಯುವಕನ ತುಟಿಯಂಚಿನಲ್ಲಿ ಸಣ್ಣ ನಗುವೊಂದು ಹಾದುಹೋಯಿತು. ಇದ್ದಾಳೆ ಬನ್ನಿ ಎಂದೆನ್ನುತ್ತಾ ತುಸು ಪಕ್ಕ ಸರಿದು ನಿಲ್ಲುತ್ತಲೇ ಕೂಗಿದ. ಸುರಭಿ, ಒಂದ್ನಿಮಿಷ ಬರ್ತೀಯಾ? ನಿನ್ನ ಹುಡ್ಕೊಂಡು ಸ್ವರ್ಗಲೋಕದಿಂದ ಶಾಪಗ್ರಸ್ತ ಅಪ್ಸರೆ ಬಂದಿದ್ದಾರೆ. ರಾಹುಲ್, ಗೀತಾ ಬಂದಿರಬೇಕು, ಒಳಗೆ ಕಳುಹಿಸಿಕೊಡು. ಒಳಗಿನಿಂದ ಸುರಭಿಯ ಧ್ವನಿ ಕೇಳಿಸಿದಾಗ ಯುವಕನ ಕೂಗಿನಿಂದ ದಂಗಾಗಿ ಒಂದಿಷ್ಟು ರಂಗೇರಿ ನಿಂತಿದ್ದ ಗೀತಾ ಚೇತರಿಸಿಕೊಂಡಳು. ಹೋಗಿ, ಆ ಯುವಕ ಮುಗುಳ್ನಕ್ಕ. ರಾಹುಲ್, ಗಂಡಸರಲ್ಲಿ ಅಪರೂಪವೆನಿಸುವಂತಹ ಚೆಲುವು, ತುಂಟ ಕಂಗಳಲ್ಲಿ ಆಯಸ್ಕಾಂತದ ಸೆಳೆತ. ಗೀತಾ ರಾಹುಲ್ನನ್ನು ದಾಟಿ ಒಳಗೆ ಹೋದಾಗ ಅವನ ದೇಹದಿಂದ ಹೊರಹೊಮ್ಮಿದ ಹಿತವಾದ ಸುವಾಸನೆ ಅವಳನ್ನು ಸುತ್ತುವರೆದಿತ್ತು. ಯಾವುದೋ ಗುಂಗಿನಲ್ಲಿ ಮೈಮರೆತಂತೆ ಮುಂದೆ ಸಾಗಿದವಳ ಮೇಲೆ ರಾಹುಲ್ನ ಕಣ್ಣು. ಅಬ್ಬಾ, ಚೆಲುವೆ ಎನ್ನುವ ಪದ ಇವಳಿಂದಲೇ ಸೃಷ್ಟಿಯಾಗಿದ್ದಿರಬೇಕು. ಎಂತಹ ಚೆಲುವು, ಎಂತಹ ನಿಲುವು! ಯಾರಿವಳು? ಹೆಣ್ಣೋ ಅಮೃತಶಿಲೆಯಲ್ಲಿ ಕೆತ್ತಿದ ಪ್ರತಿಮೆಯೋ? ರಾಹುಲ್ ನಿಬ್ಬೆರಗಾಗಿ ಕಣ್ಮುಚ್ಚಿ ಗೀತಾ ಅಂದವನ್ನು ಕಣ್ಮುಂದೆ ತಂದುಕೊಂಡು ಸಂಭ್ರಮಿಸಿದ. ಸೃಷ್ಟಿಯ ಈ ಅಪ್ರತಿಮ ಕೊಡುಗೆ ತನ್ನ ಮನದೊಡತಿಯಾದರೆ? ಕನಸಿನೊಳಗೊಂದಿಷ್ಟು ರಂಗು ಸುರಿಯುವಾಗಲೇ ಸುರಭಿಯ ಕಂಠ ಬಂದು ಅವನನ್ನೆಬ್ಬಿಸಿದ್ದು. ರಾಹುಲ್, ಏನ್ಮಾಡ್ತಿದ್ದೀಯಾ? ರಾಹುಲ್ ಕನಸು ಕೊಡವಿ ಒಳಗೆ ಬಂದ. ಸುರಭಿಯ ಪಕ್ಕ ಗೀತಾ ತಲೆ ತಗ್ಗಿಸಿ ಕೂತಿದ್ದಳು. ರಾಹುಲ್, ಇವಳು ಗೀತಾ ಅಂತ, ನನ್ನ ಬೆಸ್ಟ್ ಫ್ರೆಂಡ್, ಸುರಭಿ ಪರಿಚಯಿಸಿದಳು. ಗೀತಾ, ಇವನು ರಾಹುಲ್, ನಮ್ಮತ್ತೆ ಮಗ. ರಾಹುಲ್, ನಿನ್ನಿಂದ ಒಂದು ಸಹಾಯವಾಗಬೇಕಿತ್ತು, ಮಾಡ್ತೀಯಾ ಪ್ಲೀಸ್ ಎಂದಳು. ಧಾರಾಳವಾಗಿ, ಏನ್ಮಾಡಬೇಕು ಹೇಳು? Anything for you. ನನಗಲ್ಲ, ಗೀತಾಗೆ, ಸುರಭಿ ಧ್ವನಿ ತಗ್ಗಿಸಿದಳು. ಅವಳೊಂದು ಪ್ರಾಬ್ಲಮ್ನಲ್ಲಿ ಸಿಕ್ಕಿಬಿದ್ದಿದ್ದಾಳೆ, ನಿನ್ನಿಂದ ಅದು ಸಾಲ್ವ್ ಆಗುವುದೇನೋ ಅನ್ನಿಸ್ತಿದೆ. ಓಹ್ ರಿಯಲಿ? ರಾಹುಲ್ ಆಶ್ಚರ್ಯದಿಂದ ಹುಬ್ಬೇರಿಸಿದ. ಸುರಭಿ ಪಕ್ಕ ತಿರುಗಿ ಕೇಳಿದಳು. ಗೀತಾ, ರಾಹುಲ್ ಹತ್ತಿರ ನಿನ್ನ ವಿಷಯ ಹೇಳಲಾ? ಗೀತಾ ತಲೆಯಾಡಿಸಿದರೂ ತಲೆ ಎತ್ತುವ ಸಾಹಸ ಮಾಡಲಿಲ್ಲ.
ಸುರಭಿ ಮೆಲ್ಲನೆ ಹೇಳಿದಳು. ರಾಹುಲ್, ಗೀತಾಗೆ ತಾಯಿಯಿಲ್ಲ. ಮಲತಾಯಿ, ಆಕೆಯ ಕೈಗೊಂಬೆಯಾದ ತಂದೆ ಇವರುಗಳು ನಡುವೆ ಉಳಿದಿರೋದು ಪವಾಡವೇ ಸರಿ. ಎಂತಹ ರಾಕ್ಷಸಿ ಗೊತ್ತಾ ಆ ಹೆಂಗಸು? ಕಣ್ಣು ಬಿಟ್ರೆ ಕೆಂಡದುಂಡೆ, ಬಾಯಿ ಬಿಟ್ರೆ ಅಗ್ನಿಪರ್ವತ. ನರಕ ಅನ್ನೋದೇನಾದ್ರೂ ಇದೆ ಅಂದ್ರೆ ಅದು ಗೀತಾ ಮನೇನೆ. ಬಡ ತಂದೆಗೋಸ್ಕರ ಆ ರಾಕ್ಷಸಿಯ ಕಾಟ ಸಹಿಸಿಕೊಂಡು ಹೇಗೋ ದಿನ ದೂಡಿದ್ದಾಯಿತು. ಇವತ್ತು ಕತ್ತಲೆ, ನಾಳೆಯಾದರೂ ಬೆಳಕು ಕಾಣಬಹುದೆಂಬ ಹಂಬಲ. ತಂದೆ ಸತ್ತ ದಿನವೇ ಅವರೊಂದಿಗೆ ಸಮಾಧಿ. ಕಷ್ಟದ ಮೇಲೆ ಕಷ್ಟ ಅಂತಾರಲ್ಲ ಹಾಗೆ. ಮಲತಾಯಿಯ ತಮ್ಮಂಗೆ ಇವಳ ಮೇಲೆ ಕಣ್ಣು. ಮೂರು ಮಕ್ಕಳಿರೋ ವಿಧುರ ಅವನು. ಈಗ ಗೀತಾನ್ನ ಮದ್ವೆ ಆಗ್ತೀನಿ ಅಂತ ಕುಣಿತಿದ್ದಾನಂತೆ. ಆ ಕಡೆ ಮಲತಾಯಿ, ಈ ಕಡೆ ಯಮದೂತ. ಬೆಂಕಿಯಿಂದ ಬಾಣಲೆಗೆ ಬಿದ್ದು ಸಾಯುವುದಕ್ಕಿಂತ ಬಾವಿಗೆ ಹಾರೋದೇ ಒಳ್ಳೇದು ಅನ್ನುವ ಪರಿಸ್ಥಿತಿ. ಏನ್ಮಾಡ್ಬೇಕು ಅಂತ ಗೊತ್ತಾಗ್ದೆ ನನ್ನ ಹತ್ತಿರ ಬಂದಿದ್ದಾಳೆ. ಈ ಊರಲ್ಲಂತೂ ಗೀತಾಗೆ ಉಳಿಗಾಲವಿಲ್ಲ. ಎಲ್ಲಾದ್ರೂ ದೂರ ಹೋಗ್ಬೇಕು. ರಾಹುಲ್, ಗೀತಾನ ನಿನ್ನ ಜೊತೆ ಕರ್ಕೊಂಡು ಹೋಗ್ತೀಯಾ? ನೀನು ಮನಸ್ಸು ಮಾಡಿ ಒಪ್ಪಿದ್ರೆ ಗೀತಾ ಉಳಿದುಕೊಳ್ತಾಳೆ, ಪ್ಲೀಸ್. ರಾಹುಲ್ ಚಕಿತನಾಗಿ ಹುಬ್ಬು ಹೆಣೆದ. ಗೀತಾ ಸೌಂದರ್ಯಕ್ಕೆ ಕಪ್ಪು ತೆರೆ ಎಳೆದಂತೆ ಆಯಿತು ಸುರಭಿ ಮಾತು ಕೇಳಿ. ಕನಸುಗಳೆಲ್ಲ ಚದುರಿದಂತಾದಾಗ ಬೆಚ್ಚುತ್ತಾ ಗೀತಾ ಕಡೆ ನೋಡಿದ. ಆ ಕ್ಷಣ ಗೀತಾ ಕೂಡ ತಲೆ ಎತ್ತಿ ರಾಹುಲ್ ಕಡೆ ನೋಡಿದಳು. ಅವಳ ಸುಂದರ ಕಪ್ಪು ಕಂಗಳಲ್ಲಿ ವೇದನೆಯ ಮಹಾಪೂರವಿದ್ದರೆ ನೀಲ ಕಣ್ಣಿವೆಗಳು ಕಂಬನಿಯೊಂದಿಗೆ ಮಿಡಿಯುತ್ತಾ ಹೊಳೆದವು. ರಾಹುಲ್ನ ಮುಖದಲ್ಲಾದ ಬದಲಾವಣೆಯನ್ನು ಕ್ಷಣದಲ್ಲಿ ಗ್ರಹಿಸಿ ಗೀತಾ ನಿಟ್ಟುಸಿರು ಬಿಟ್ಟಳು. ಕೆಲವೇ ನಿಮಿಷದ ಹಿಂದೆ ಅವನ ಕಣ್ಣುಗಳು ಅಭಿಮಾನದಿಂದ ಆಸೆಯಿಂದ ಅವಳನ್ನು ಅಳೆದಿದ್ದವು. ಈಗ ಆ ನೋಟದಲ್ಲಿ ಅಸಂಖ್ಯಾತ ಪ್ರಶ್ನೆಗಳ ಸರಮಾಲೆ ಮಾತ್ರ. ರಾಹುಲ್ ಗರಬಡಿದವನಂತೆ ಕೂತಿದ್ದವನನ್ನು ಎಚ್ಚರಿಸಿದಳು ಸುರಭಿ. ಸುರಭಿ, ಒಂದ್ನಿಮಿಷ. ರಾಹುಲ್ ಎದ್ದು ನಿಂತ. ಅವನೇನೋ ಹೇಳಲಿರುವನೆಂದು ಊಹಿಸಿದ ಸುರಭಿ ಎದ್ದು ನಿಂತು, ಕೂತಿರು ಗೀತಾ, ಈಗ ಬಂದೆ ಎನ್ನುತ್ತಾ ರಾಹುಲ್ನೊಂದಿಗೆ ಒಳಗೆ ಹೋದಳು. ಒಳಗಿನಿಂದ ಪಿಸುಮಾತು ಕೇಳುತ್ತಿದ್ದಂತೆಯೇ ಗೀತಾ ಮನದುಮ್ಮಳ ತಡೆಹಿಡಿಯುವ ಸಲುವಾಗಿ ತುಟಿ ಕಚ್ಚಿ ಹಿಡಿದಳು. ಶೂನ್ಯದಲ್ಲಿ ಭವಿಷ್ಯ ಕಲ್ಪಿಸುತ್ತಾ ಕೂತವಳ ಮನದ ತುಂಬ ವಿಚಾರ ಲಹರಿಗಳೇ. ನೋಡುವವರ ಕಣ್ಣುಗಳು ತನ್ನ ಸುಂದರ ರೂಪಿಗೆ ಹುಚ್ಚೆಬ್ಬಿಸುವ ಮೈಮಾಟಕ್ಕೆ ಮನಸೋಲುತ್ತದೆ. ಅವರು ಗಮನಿಸುವುದು ಕೇವಲ ಬಾಹ್ಯ ಸೌಂದರ್ಯವನ್ನು, ಈ ಸೊಬಗಿನ ದೇಹದ ಸಿರಿಯನ್ನು. ವಿಷಾದ ವೇದನೆಯೊತ್ತ ಈ ಹೃದಯ ಯಾರಿಗೂ ಕಾಣದು. ಸುರಭಿಯಂತಹ ನಿಷ್ಕಲ್ಮಶ ಮನಸ್ಸಿನ ಸ್ನೇಹಿತೆ ತನಗಿಲ್ಲವೆಂದಾಗಿದ್ದರೆ ಈ ದೇಹ ಮಣ್ಣಾಗಿ ಎಷ್ಟು ವರ್ಷಗಳಾಗುತ್ತಿದ್ದವೋ ಏನೋ. ಯಾವ ಜನ್ಮದ ಪುಣ್ಯದ ಫಲವೋ ಸ್ವಂತದವರಿಗಿಂತಲೂ ಹೆಚ್ಚಾಗಿ ಸಹಾಯ ಮಾಡಿದ್ದಾಳೆ ಸುರಭಿ. ಅವಳು ಮಾಡಿರುವ ಉಪಕಾರಗಳು ಲೆಕ್ಕವಿಲ್ಲದಷ್ಟು. ಆ ಋಣಭಾರವನ್ನು ಕಡಿಮೆ ಮಾಡಲು ತಾನೇನಾದರೂ ಮಾಡಲು ಸಾಧ್ಯವಿದೆಯೋ ಇಲ್ಲವೋ? ಗೀತಾ ತಾನು ಈಗಿರುವ ಪರಿಸ್ಥಿತಿಯನ್ನು ನೆನೆದು ಕಂಪಿಸಿದಳು. ಚಿಕ್ಕಮ್ಮನ ರಾಕ್ಷಸ ರೂಪಿನ ತಮ್ಮನ ನೆನಪಾಗುತ್ತಲೇ ಮೈಮೇಲೆ ಕಂಬಳಿಹುಳು ಹರಿದಾಡಿದಂತಾಯಿತು. ಆ ಕ್ರೂರಿಯ ಕೈಗೆ ಸಿಕ್ಕಿದರೆ ನನ್ನ ಗತಿ ಮುಗಿದಂತೆಯೇ. ಈಗೊಂದೆರಡು ದಿನದ ಹಿಂದೆ ನಡೆದ ಘಟನೆ ನೆನಪಾಯಿತು ಗೀತಾಗೆ. ದಿನಪತ್ರಿಕೆಯಲ್ಲಿ ಪ್ರಕಟವಾಗಿದ್ದ ಜಾಹೀರಾತುಗನುಗುಣವಾಗಿ ಅರ್ಜಿ ಬರೆದು ಅದನ್ನು ಸುರಭಿಯ ಕೈಗಿತ್ತು ಪೋಸ್ಟ್ ಮಾಡುವಂತೆ ಹೇಳಿ ಬಂದಿದ್ದಳು. ಮನೆಯಲ್ಲಿ ಈ ಕೆಲಸ ಮಾಡುವ ಹಾಗಿಲ್ಲ. ಹದ್ದಿನ ಕಣ್ಣಿನ ಚಿಕ್ಕಮ್ಮನ ಕಣ್ಣಿಗೇನಾದರೂ ಬಿದ್ದರೆ ಆ ಕೆಲಸಕ್ಕೆಲ್ಲ ಸಂಚಕಾರ. ಗೀತಾ ಸ್ವಾವಲಂಬಿಯಾಗಿ ಬದುಕುವುದನ್ನು ಆಕೆ ಸಹಿಸಲಾರರು. ಗೀತಾ ಏನಿದ್ದರೂ ತಮ್ಮ ಕಾಲು ಕೆಳಗಿನ ಕಸದಂತಿರಬೇಕು ಎನ್ನುವುದೇ ಆ ಮಹಾತಾಯಿಯ ಅಭಿಲಾಷೆ. ತನ್ನದೇ ಆದ ಕುಡಿ ಒಡಲಲ್ಲಿ ಅರಳದಿದ್ದರೂ ಗೀತಾಳನ್ನೇ ಮಗಳ ಹಾಗೆ ಸ್ವೀಕರಿಸುವ ವಿಶಾಲ ಹೃದಯಿ ಹೆಂಗಸಲ್ಲ ಆಕೆ. ಇದನ್ನೆಲ್ಲ ಅರಿತಿದ್ದರಿಂದಲೇ ಗೀತಾ ತಾನು ಮಾಡುವ ಪ್ರತಿಯೊಂದು ಕೆಲಸವನ್ನೂ ಗುಟ್ಟಾಗಿಡುತ್ತಿದ್ದುದು. ಅಂತೆಯೇ ಆ ದಿನ ಮನೆ ತಲುಪಿದಾಗ ಮೆಟ್ಟಿಲ ಮೇಲೆ ಅಡ್ಡಾದಿಡ್ಡಿಯಾಗಿ ಬಿದ್ದಿದ್ದ ಒಂದು ಜೊತೆ ಚಪ್ಪಲಿ ಕಂಡು ಬಂದಿತ್ತು. ಅದನ್ನು ಕಾಣುತ್ತಲೇ ಮುಂದಿರಿಸಿದ ಹೆಜ್ಜೆ ಹಿಂದೆ ಇರಿಸುತ್ತಿದ್ದಳಷ್ಟೇ, ಚಿಕ್ಕಮ್ಮನ ಏರುಕಂಠ ಬಡಿದಿತ್ತು. ಬಂದಳಪ್ಪ ಮಹಾರಾಣಿ, ಅಚ್ಚುಕಟ್ಟಾಗಿ ಅಲಂಕರಿಸಿಕೊಂಡು ಊರೆಲ್ಲ ಅಲೆದಾಡಿ ಬಂದ್ಲು ನೋಡು. ನಾನೊಬ್ಬಳು ಇದ್ದೀನಲ್ಲ ಬೇಸಿ ಹಾಕೋಕೆ. ಈ ದರಿದ್ರದವಳನ್ನು ನನ್ನ ತಲೆಗೆ ಕಟ್ಟಿ ಆ ಮಹಾರಾಯರು ಗೋತಾ ಹೊಡೆದ್ರು. ನಾನಿಲ್ಲಿ ಇವಳೊಂದಿಗೆ ಏಗಿ ಸಾಯ್ತಿದ್ದೀನಿ. ಈ ಶನಿ ಒಂದ್ಸಲ ಇಲ್ಲಿಂದ ತೊಲಗಿದ್ರೆ ಸಾಕು. ಲೋ ರಂಗ, ಯಾಕೋ ಬರಗೆಟ್ಟವನ ಹಾಗೆ ಅವಳನ್ನೇ ನೋಡ್ತಿದ್ದೀ? ಸೀರೆ ಸೆರಗು ಕಂಡೇ ಇಲ್ವಾ? ಚಿಕ್ಕಮ್ಮ ರೇಗಾಡುತ್ತಲೇ ಸ್ವಾಗತಿಸಿದರು. ಗೀತಾ ಉಸಿರು ಬಿಗಿ ಹಿಡಿದು ನಿಂತಾಗ, ಬಾರೇ ಬಾ, ಅಪರೂಪಕ್ಕೆ ನನ್ನ ತಮ್ಮ ಬಂದಿದ್ದಾನೆ. ಇವತ್ತಿಗೆ ನಿನ್ನ ಭಾಗ್ಯದ ಬಾಗಿಲು ತೆರೀತು ಅಂತಲೇ ಇಟ್ಕೋ. ಗೀತಾ ನಿಂತಲ್ಲಿಂದಲೇ ಒಳಗೆ ಕಣ್ಣು ಹಾಯಿಸಿದ್ದಳು. ಕಪ್ಪು ಡಾಂಬರು ಬಣ್ಣದ ಆಲದ ಮರದಂತಹ ವಿಶಾಲ ಮೈಕಟ್ಟಿನ ಒರಟು ರೂಪಿ. ಚಿಕ್ಕಮ್ಮ ಗೋಡೆಗೊರಗಿ ಕೂತಿದ್ದರೆ ಚಿಕ್ಕಮ್ಮನ ಮುದ್ದಿನ ತಮ್ಮ ರಂಗನಾಥ ಅವರಿಗಿಂತ ಹೆಚ್ಚು ವಿರೂಪವಾಗಿದ್ದ. ಮೆಳ್ಳಗಣ್ಣು, ಅರ್ಧ ಹಣೆ ವ್ಯಾಪಿಸಿದ್ದ ಹುಬ್ಬು, ತುಟಿಯಿಂದ ಅರ್ಧ ಇಂಚು ಹೊರಬಂದಿದ್ದ ಹಳದಿ ಹಲ್ಲುಗಳು. ಚಿಕ್ಕಮ್ಮನ ಪಕ್ಕವೇ ಬೆಂಚಿನ ಮೇಲೆ ಕೂತಿದ್ದವನ ಕಣ್ಣು ಗೀತಾ ಚೆಲುವಿನ ದೇಹದ ಏರು ತಗ್ಗುಗಳ ಮಧ್ಯೆ ಬಿಡುವಿಲ್ಲದೆ ನಲಿದಾಡುತ್ತಿದ್ದವು. ನಾಲಿಗೆಯಿಂದ ತುಟಿ ಸವರುತ್ತ ಕಣ್ಣಲ್ಲೇ ತಿಂದು ಬಿಡುವವನಂತಾಡುತ್ತಿದ್ದ ಆ ಘೋರ ರೂಪಿಯ ದರ್ಶನ ಗೀತಾ ಎದೆಬಡಿತವನ್ನು ಆಕಾಶಕ್ಕೇರಿಸಿತ್ತು. ಇನ್ನೂ ಯಾವ ಗ್ರಹಚಾರ ಕಾದಿದೆಯೋ ಭಗವಂತ ಎಂದುಕೊಳ್ಳುತ್ತಾ ತಲೆ ತಗ್ಗಿಸಿ ಒಳಕೋಣೆ ಪ್ರವೇಶಿಸಲು ಒಂದಿಷ್ಟು ಜರುಗಿದಾಗ ರಂಗನಾಥ ಗೊರಗೊರ ಸ್ವರ ಹೊರಡಿಸಿದ್ದ.
ಅಕ್ಕಾ ಅಕ್ಕೋ, ಬೆಣ್ಣೇನ ಮನೆಯಲ್ಲಿಟ್ಕೊಂಡು ಊರೆಲ್ಲ ತುಪ್ಪಕ್ಕಾಗಿ ಅಲೆದಾಡಿದ್ಹಂಗಾಯ್ತಲ್ಲಪ್ಪೋ ನನ್ನ ಗತಿ. ಮೊದಲೇ ಹೇಳಿ ಕಳುಹಿಸ್ಬಾರ್ದಾಗಿತ್ತೇನೆ ಅಕ್ಕಾ? ನಿನ್ನ ಹೆಂಡತಿ ನೆಗೆದು ಬಿದ್ದು ಒಂದು ವಾರ್ವಾದರೂ ಆಗ್ಲಿ ಅಂತ ಕಾದೆ. ರಂಗು ದೊಡ್ಮನ್ಸು ಮಾಡಿ ಕನ್ಯಾಸೆರೆ ಬಿಡಿಸ್ಕೊಡೋ ಶಾರದಮ್ಮ ರಾಗ ಹಾಡಿದರು. ಏನೇ ಹುಡುಗಿ, ನನ್ನ ಮದ್ವೆ ಆಗ್ತೀಯಾ? ರಂಗನಾಥ ನಾಲಿಗೆಯಾಡಿಸುತ್ತಾ ಎದ್ದು ಹತ್ತಿರ ಬಂದು ಗೀತಾ ಕೆನ್ನೆ ಹಿಂಡಿ ಅದುರುತ್ತಿದ್ದ ತುಟಿಯ ಮೇಲೆಲ್ಲ ಕೈಯಾಡಿಸಿ ತೃಪ್ತಿಪಟ್ಟುಕೊಂಡ. ತಲೆ ಮೇಲೆ ಬಂಡೆ ಎತ್ತಿ ಹಾಕಿದಂತಾಗಿತ್ತು ಗೀತಾಗೆ. ಉಸಿರಾಡುವುದನ್ನು ಮರೆತು ಹಲ್ಲಿಯಂತೆ ಗೋಡೆಗೊರಗಿ ನಿಂತಳು. ರಂಗನಾಥ ತೀರಾ ಹತ್ತಿರದಿಂದ ಅವಳ ದೇಹಸಿರಿಯನ್ನು ಅಳೆಯುತ್ತಾ, ನಾಳೆ ಬರ್ತೀನಿ ಕಣೇ ಅಕ್ಕ, ಬಂದು ಅರಿಶಿನ ದಾರ ಕಟ್ಟಿ ಇವಳನ್ನು ಹೊತ್ಕೊಂಡು ಹೋಗ್ತೀನಿ ಅಕ್ಕ. ಈ 300 ರೂಪಾಯಿ ಏನಾರ ತಯಾರಿ ಬೇಕು ಅಂದರೆ ಮಾಡ್ಕೊ ಎಂದೆನ್ನುತ್ತಾ ಹಳೆ ಚಡ್ಡಿಯ ಕಿಸೆಯಿಂದ 100ರ 3 ಕೊಳಕು ನೋಟು ಹೊರತೆಗೆದು ಶಾರದಮ್ಮನ ಕೈಗಿತ್ತ. ಶಾರದಮ್ಮ ಅತಿ ಆಸೆಯಿಂದ ಆ ನೋಟನ್ನು ಕಿತ್ತು ಮಡಿಲಲ್ಲಿ ಸಿಗಿಸಿಕೊಳ್ಳುತ್ತಲೇ, ಕಡಿಮೆಯಾಯಿತು ಕಣೋ ರಂಗು, ಇನ್ನೊಂದು 200 ಈ ಕಡೆ ಬಿಸಾಕು ಎಂದರು. ಪ್ರಸ್ತ ಆಯ್ತ್ಲೇ, 200 ಯಾಕೆ 300 ಕೊಡ್ತೀನಿ ತಡಿ ರಂಗನಾಥ ನಗೆಯಾಡಿಸಿದ. ಶಾರದಮ್ಮ ಸಂಭ್ರಮದಿಂದ ಮುಖ ಅರಳಿಸಿ ನಂತರ ಲೆಕ್ಕಾಚಾರ ಹಾಕುತ್ತಾ, ನಾಳೆ ಬೇಡವೋ ನಾಡಿದ್ದು ಬಾ ಎಂದಪ್ಪಣೆ ಮಾಡಿದರು. ರಂಗನಾಥ ಸಮ್ಮತಿ ಸೂಚಿಸಿದ. ಗೀತಾ ಉಸಿರೆತ್ತಲಿಲ್ಲ. ಬೇಡ ಎಂದು ಒಂದಕ್ಷರವೇನಾದರೂ ಬಾಯಿ ತಪ್ಪಿ ಹೇಳಿದರೆ ತಾಳಿಯ ಗೋಜಿಗೆ ಹೋಗದೆ ಆ ಕ್ಷಣವೇ ಹಾಸಿಗೆಯ ಮೇಲೆ ಎತ್ತಿ ಹಾಕುವ ಧೂರ್ತ ರಂಗನಾಥನನ್ನು ಒಂದು ದಿನದ ಮಟ್ಟಿಗಾದರೂ ದೂರವಿರಿಸಲು ಮೌನ ಸಹಕಾರಿ ಎಂದೆನಿಸಿದಾಗ ಮೌನ ವಹಿಸಿದಳು. ಲೋ ಚಂದ್ರು, ಯಂಘವಳೋ ನಿನ್ನ ಹೊಸ ಅಮ್ಮ? ರಂಗನಾಥನ ಗಡಸುಕಂಠ ಮತ್ತೊಮ್ಮೆ ಕಿವಿಗೆ ಬಡಿದಾಗಲೇ ಗೀತಾ ಗಮನಕ್ಕೆ ಬಂದಿದ್ದು ರಂಗನಾಥನ ಹಿರಿಯ ಮಗ ಚಂದ್ರಶೇಖರ ಅದೇ ಕೋಣೆಯ ಮೂಲೆಯಲ್ಲಿ ಕೂತಿದ್ದಾನೆಂದು. ಚಂದ್ರು ಗೀತಾಗಿಂತ 2 ವರ್ಷ ದೊಡ್ಡವನಿರಬೇಕು. ತಟ್ಟನೆ ಅಂದೇ ಬಿಟ್ಟ, ಆಯ್ ಹೋಗಣ್ಣೋ, ನಿನ್ನಂತಹ ಮುದಿಯನ್ನ ಕಟ್ಕೊಂಡು ಅವಳೇನ್ ಸುಖ ಕಂಡಾಳು? ಹೋಗ್ಲಿ, ಒಂದು ಕೆಲಸ ಮಾಡುವ, ನೀನು ಸಿಂಗನೂರು ಸುಬ್ಬಿನ ಮದುವೆಯಾಗು, ನಿಂಗೆ ತಕ್ಕಂತಹ ಮರದ ದಿಮ್ಮಿ ಅವಳು, ಈ ಹುಡುಗಿ ನನಗಿರಲಿ. ಚಂದ್ರುವಿನ ಮಾತಿನ್ನೂ ಮುಗಿದಿರಲಿಲ್ಲ. ಅಕ್ಕ ತಮ್ಮ ಸೇರಿಕೊಂಡು ಅವನ ಬೆನ್ನಿಗೆ ದಬ್ದಬ್ ಎಂದು ಚೆನ್ನಾಗಿ ಗುದ್ದಿದರು. ಚಂದ್ರುವಿನ ಕೂಗಾಟದಿಂದ ಹಳೇ ಮನೆ ಅದುರಿದಂತಾಯಿತು. ಮದುವೆಯಾಗ್ತೀಯೇನೋ? ರಂಗನಾಥನು ಅವಾಚ್ಯ ಪದ ಪ್ರಯೋಗದಿಂದ ಮಗನನ್ನು ನಿಂದಿಸಿ ಹೊರಗೆ ದಬ್ಬಿದ. ಚಂದ್ರುವಿನ ಕೋಣದಂತಹ ಮೈಗೆ ಗುದ್ದಿ ಕೈ ನೋಯಿಸಿಕೊಂಡಿದ್ದ ಶಾರದಮ್ಮ ಇನ್ನೂ ಎಗರಾಡುತ್ತಿದ್ದ ತಮ್ಮನನ್ನು ಹಿಡಿದು ನಿಲ್ಲಿಸಿ ಸಮಾಧಾನಿಸಿದರು. ಹುಡುಗ್ಮುಂಡೇದು, ಹೋಗ್ಲಿ ಬಿಡು, ನಾಡಿದ್ದು ಬಾ, ನಾಲ್ಕು ಅಕ್ಷತೆ ಕಾಳು ಹಾಕಿ ಧಾರೆ ಎರೆದು ಕೊಡ್ತೀನಿ, ಆಮೇಲೆ ನೀನುಂಟು ಅವಳುಂಟು. ರಂಗನಾಥ ಕೊಂಚ ಶಾಂತನಾದ. ಬೆಂಚಿನ ಮೇಲೆ ಬಿದ್ದಿದ್ದ ಚೌಕ ಕೊಡವಿ ಹೆಗಲಿಗೇರಿಸಿ, ಸರಿ ನಾಳಿದ್ದು ಬರ್ತೀನಿ ಎಂದು ಹೊರಟ. ಹೋಗುವ ಮುನ್ನ ಗೀತಾ ಮೈದಡವಿ ಕಣ್ಣು ಮಿಟುಕಿಸಿ ಕೆಟ್ಟ ನಗುವೊಂದನ್ನು ಬೀರಲು ಮರೆಯಲಿಲ್ಲ. ಅಕ್ಕ ತಮ್ಮ ಹೊರಗೆ ಹೋಗುತ್ತಿದ್ದಂತೆಯೇ ಗೀತಾ ಒಳಗೆ ಹೋಗಿ ಹಾಸಿಗೆಯ ಮೇಲೆ ಬಿದ್ದುಕೊಂಡಳು. ಕಣ್ಣಿಂದ ಹರಿಯುತ್ತಿದ್ದ ಧಾರೆ ದಿಂಬು ತೋಯಿಸಿತು. ಸುಮಾರು ಹೊತ್ತಿನ ನಂತರ ಶಾರದಮ್ಮನ ಬಿಗಿದ ಕಂಠ ಕೇಳಿಸಿತು. ಏನೇ, ಹೇಗಿದ್ದಾನೆ ನನ್ನ ತಮ್ಮ? ಗಂಡು ಅಂದ್ರೆ ಗಂಡು ಕಣೆ, ನಿಮ್ಮಪ್ಪ ಹುಡುಕಿದ್ರೂ ಇಂತಹ ಗಂಡು ಸಿಗ್ತಾ ಇರಲಿಲ್ಲ ಗೊತ್ತಾ? ಗೀತಾ ಬಿಕ್ಕಿದಳು. ಅದನ್ನು ಕಂಡು ಶಾರದಮ್ಮ ಮಹಾಕಾಳಿಯಂತೆ ಗರ್ಜಿಸಿದರು. ಸಂತೋಷದ ವಿಷಯ ಮಾತಾಡ್ತಾ ಇದ್ದರೆ ಸಾವಿನ ಸುದ್ದಿ ಕೇಳಿದ ಹಾಗೆ ಅಳ್ತಿದ್ದೀಯಲ್ಲೇ ಗೂಬೆ, ಏನಂತೀಯಾ? ರಂಗನ್ನ ಮದ್ವೆ ಆಗ್ತೀಯೋ ಇಲ್ವೋ? ಆಗ್ತೀನಿ ಚಿಕ್ಕಮ್ಮ. ಗೀತಾ ಕುಟುಕು ಧ್ವನಿ ಹೊರಡಿಸಿದಳು. ಅಷ್ಟಕ್ಕೆ ಶಾರದಮ್ಮ ಪ್ರಸನ್ನಚಿತ್ತರಾದರು. ಪರವಾಗಿಲ್ಲ, ಈಗೀಗ ನೀನು ಹೇಳಿದ ಮಾತು ತುಟಿಕ್ ಪಿಟಕ್ ಅನ್ನದೆ ಕೇಳ್ತೀಯ, ಅದೇ ನನಗೆ ಸಮಾಧಾನ. ನಿಮ್ಮಪ್ಪ ಇದ್ದಾಗ ಮಾತು ಮಾತಿಗೂ ತಕರಾರು ಮಾಡುತ್ತಿದ್ದೆ, ಕಾಲೇಜಿಗೆ ಹೋಗಿ ಮೆರೆದಾಡಿ ಬರ್ತಿದ್ದೆ. ಆ ಮಹಾರಾಯ ಗೋತಾ ಹೊಡೆಯಬೇಕಾಯಿತು ನಿನಗೆ ಬುದ್ಧಿ ಬರಲು. ಹೋಗು, ಅನ್ನ ಸಾಂಬಾರು ಮಾಡಿಟ್ಟಿದ್ದೀನಿ, ರಂಗುಗೆ ಅಂತ ಪಲ್ಯ ಗೊಜ್ಜು ಎಲ್ಲ ಮಾಡಿದ್ದೆ, ಎಲ್ಲ ಹಾಕ್ಕೊಂಡು ಹೊಟ್ಟೆ ತುಂಬ ಊಟ ಮಾಡು. ಇಲ್ಲಿ ತಿಂದಿದ್ದೇ ನಿನಗೆ ಲಾಭ. ರಂಗು ಮನೆಯಲ್ಲಿ ದುಡಿಯೋನ್ ಒಬ್ಬ, ತಿನ್ನೋಕೆ ನಾಲ್ಕು ಬಾಯಿ. ಕೊನೆಗೆ ನಿನಗೊಂದು ತುತ್ತು ಸಿಕ್ಕಿದ್ರೆ ಆ ದಿನ ಹಬ್ಬ ನಿಂಗೆ. ಶ್ರೀಜಾ ಗಡಬಡಿಸಿ ಎದ್ದು ಅಡುಗೆ ಮನೆಗೆ ಬಂದಿದ್ದಳು. ನಿಜವಾಗಿಯೂ ಆ ದಿನ ಹೊಟ್ಟೆ ತುಂಬುವಷ್ಟು ಮಿಗಿಸಿಟ್ಟಿದ್ದರು ಶಾರದಮ್ಮ. ಆದರೆ ಗೀತಾಗೆ ಹಸಿವು ಮರೆತು ಹೋಗಿತ್ತು. ತಟ್ಟೆಯ ಮುಂದೆ ಕೂತು ಅಳಿದ ತಂದೆಯನ್ನು ನೆನೆಯುತ್ತಾ ಇನ್ನಷ್ಟು ಅತ್ತಳು. ಒಳಗಿನಿಂದ ಶಾರದಮ್ಮನ ಗೊರಕೆ ಕೇಳಿದ ಮೇಲೆ ತಟ್ಟೆ ಎತ್ತಿ ಹೊರಗೆ ಬಂದು ಅನ್ನ ನಾಯಿಗೆ ಸುರಿದಳು. ತಟ್ಟೆ ತೊಳೆದಿಟ್ಟು ಎರಡು ಲೋಟ ನೀರು ಕುಡಿದು ಜಗುಲಿಯಂಚಿನಲ್ಲಿ ಕೂತವಳ ಮುಂದೆ ಕಪ್ಪು ಕಾರ್ಮೋಡವಿತ್ತು. ಮುಂದೇನು ಎನ್ನುವ ಪ್ರಶ್ನೆ ಕಿತ್ತು ತಿನ್ನುತ್ತಿತ್ತು. ತಂದೆಯೊಬ್ಬರೇ ಅವಳಿಗಿದ್ದ ಏಕೈಕ ಬಂಧು. ಈ ಜಗತ್ತಿನಲ್ಲಿ ಅವರ ಮರಣದೊಂದಿಗೆ ಸಂಬಂಧದ ಕೊಂಡಿ ಕಳಚಿ ಹೋಗಿತ್ತು. ಸುರಭಿಯ ಹೊರತು ಸಹಾಯ ಯಾಚಿಸಬಹುದಾದ ಆತ್ಮೀಯರು ಅವಳಿಗಿರಲಿಲ್ಲ. ಸುರಭಿಯ ನೆನಪಾಗುತ್ತಲೇ ತುಸು ಚೇತರಿಕೆ ಉಂಟಾಗಿತ್ತು. ಸುರಭಿಯ ಸ್ನೇಹವೇ ತನಗೆ ಶ್ರೀರಕ್ಷೆ. ಸುಮಾರು ಹೊತ್ತಿನ ನಂತರ ಯೋಜನೆಯೊಂದು ರೂಪುಗೊಂಡಿತ್ತು. ಸದ್ದಿಲ್ಲದೆ ಒಳಗೆ ಹೋಗಿ ಪ್ಲಾಸ್ಟಿಕ್ ಕವರೊಂದರೊಳಗೆ ತನ್ನ ಸರ್ಟಿಫಿಕೇಟ್ ಎಲ್ಲ ತುಂಬಿದಳು. ಹಾಗೆಯೇ ತಂದೆ ರಾಮಯ್ಯನವರ ಹಳೆಯ ಭಾವಚಿತ್ರ ಕೂಡ. ಆ ಪ್ಲಾಸ್ಟಿಕ್ ಕವರನ್ನು ಭದ್ರವಾಗಿ ಮಡಚಿ ಬೇಲಿಯಂಚಿಗೆ ಬಂದು ನಿಂತು ಆಚೆಯಿದ್ದ ಸೀತಮ್ಮನ ಮನೆಯ ಕಸದ ಗುಂಡಿಗೆ ಬೀಸಿ ಎಸೆದಳು. ಆ ದಿನವೆಲ್ಲ ಶಾರದಮ್ಮನವರೊಂದಿಗೆ ಸಹಜವಾಗಿ ವರ್ತಿಸುತ್ತಾ ಸಮಯ ಕಳೆದು ಬೆಳಗಾಗುತ್ತಲೇ ಇಲ್ಲಿ ಹೊರಟು ಬಂದಿದ್ದಳು. ನೆಪ ಸುಲಭವಾದದ್ದೇ ಸಿಕ್ಕಿತ್ತು. ಚಿಕ್ಕಮ್ಮ, ಸುರಭಿ ಹತ್ತಿರ ಮೇಕಪ್ ಬಾಕ್ಸ್ ಇದೆ, ಒಳ್ಳೊಳ್ಳೆಯ ಸೀರೆಗಳಿವೆ, ಕೇಳಿ ತಗೊಂಡ್ ಬರ್ಲಾ? ನಾಳೆಗೆ ಬೇಕಾಗುತ್ತಲ್ವಾ? ಶಾರದಮ್ಮನವರು ಕೂಡಲೇ ಒಪ್ಪಿದ್ದರು. ಹಳೆಯ ಸೀರೆಯೊಂದನ್ನುಟ್ಟು ಖಾಲಿ ಕೈ ಬೀಸುತ್ತಾ ಬಂದರೂ ಬೀದಿ ದಾಟಿದ ಮೇಲೆ ಕಿಟ್ಟು ಕೈಯಲ್ಲಿ ಕಸದ ಗುಂಡಿಯಲ್ಲಿದ್ದ ಪ್ಲಾಸ್ಟಿಕ್ ಕವರ್ ಎತ್ತಿಸಿಕೊಳ್ಳುವುದು ಕಷ್ಟವಾಗಿರಲಿಲ್ಲ.
ಕವರ್ ಕೈಗೆ ಬಂದ ಮೇಲೆ ಒಂದೇ ಉಸಿರಿನಿಂದ ಸುರಭಿಯ ಮನೆಗೆ ಓಡೋಡಿ ಬಂದಿದ್ದಳು. ತಂದೆಯ ಅಸಹಾಯಕತೆ, ಮಲತಾಯಿಯ ದಬ್ಬಾಳಿಕೆ, ಅನಾದರ, ಮೈಕೈ ನೋಯುವಷ್ಟು ಕೆಲಸ, ಮಾನಸಿಕ ಬವಣೆಯಿಂದ ಗೀತಾ ಸೌಂದರ್ಯ ಕುಂದಿರಲಿಲ್ಲ, ಕುಗ್ಗಿರಲಿಲ್ಲ. ಶಾರದಮ್ಮನ ಹಳೆ ಸೀರೆಯಲ್ಲೂ ಎದ್ದು ಕಾಣಿಸುವ ರಂಗು ರೂಪ ಲಾವಣ್ಯ ಅವರ ಹೊಟ್ಟೆ ಉರಿಗೆ ಕಾರಣವಾಗಿದ್ದು ಸತ್ಯ. ರಾಹುಲ್ನ ದೃಷ್ಟಿಯಲ್ಲಿನ ಬದಲಾವಣೆ ತನ್ನ ಬಾಳಿನ ದಾರಿಯನ್ನು ಬದಲಾಯಿಸುವುದೇ? ತನ್ನ ಪರಿಸ್ಥಿತಿ ತಿಳಿದ ಮೇಲೆ ರಾಹುಲ್ನ ಕಣ್ಣುಗಳಲ್ಲಿ ತಿರಸ್ಕಾರ ಭಾವ ಮೂಡಿದರೆ? ಗೀತಾ ನಸು ಕಂಪಿಸುತ್ತಾ ಬೆವರಿದಳು. ಕಂಗಳ ಅಪ್ರಯತ್ನವಾಗಿ ಕೈಯಲ್ಲಿದ್ದ ಕವರಿನ ಮೇಲೆ ಹರಿದಾಡಿತು. ಒಂದೊಂದೇ ಸರ್ಟಿಫಿಕೇಟ್ ಹೊರತೆಗೆದು ಪರಿಶೀಲಿಸಿದಳು. ಟೈಪಿಂಗ್, ಶಾರ್ಟ್ ಹ್ಯಾಂಡ್, ಡಿಗ್ರಿ ಎಲ್ಲದರಲ್ಲೂ ಫಸ್ಟ್ ಕ್ಲಾಸ್, ಕ್ರೀಡೆಯಲ್ಲಿ ಮುಂದು, ಹಾಡುಗಾರಿಕೆ, ಕುಶಲಕಲೆಯಲ್ಲಿ ಪಡೆದ ಬಹುಮಾನಗಳು, ಜೊತೆಗೆ ಅಪ್ರತಿಮ ಸೌಂದರ್ಯ ಗೀತಾಳನ್ನು ಚೈತನ್ಯದ ಚಿಲುಮೆ ಎಂಬಂತೆ ಭ್ರಮೆಯ ಲೋಕದಲ್ಲಿ ತೇಲಾಡಿಸುತ್ತಿದ್ದರೂ ಅದೆಲ್ಲ ಕಾಲೇಜಿನ ಆವರಣದೊಳಗೆ ಮಾತ್ರ ಸೀಮಿತ ಎಂದು ಗೊತ್ತಿದ್ದಿದ್ದು ಅವಳೊಬ್ಬಳಿಗೆ. ಮನೆಯಲ್ಲಿ ಅವಳೊಂದು ಹೀನಾಯ ಬದುಕು ಸವೆಸುತ್ತಿರುವ ವಿಷಯ ಸುರಭಿಯನ್ನುಳಿದು ಬೇರಾರಿಗೂ ಗೊತ್ತಿರಲಿಲ್ಲವೆಂಬುದು ಕೂಡ ಒಂದು ಸತ್ಯವೇ. ಗೀತಾ ಚೆಲುವೆ, ಪ್ರತಿಭೆ ನೋಡುಗರ ಕಣ್ಮನ ಸೆಳೆಯುತ್ತಿದ್ದವು. ಅದೇ ಗೀತಾಳ ಒಡಲಾಳದಲ್ಲಿ ಶಾರದಮ್ಮ ಬೆಂಕಿಯ ಗೋಳದಂತೆ ಅಡ್ಡಾಡುತ್ತಿರುವ ವಿಷಯ ಯಾರಿಗೂ ಗೊತ್ತಿರಲಿಲ್ಲ. ಗೀತಾ ಸರ್ಟಿಫಿಕೇಟ್ಸ್ಗಳನ್ನೆಲ್ಲ ಕವರಿನೊಳಗೆ ತೂರಿಸಿ ನಿಟ್ಟುಸಿರು ಬಿಟ್ಟಳು. ಅಷ್ಟರಲ್ಲೇ ಸುರಭಿಯ ತಾಯಿ ಜಯಲಕ್ಷ್ಮಿ ಹೊರಗೆ ಬಂದರು. ಉದಾರಗುಣ, ಸದಾ ಹಸನ್ಮುಖಿಯಾದ ಜಯಲಕ್ಷ್ಮಿಯವರಿಗೆ ಗೀತಾ ಮೇಲೆ ವಿಶೇಷ ಪ್ರೀತಿ, ಅಭಿಮಾನ. ಗೀತಾ ಬೇರೆಯಲ್ಲ, ಸುರಭಿ ಬೇರೆಯಲ್ಲ ಅವರಿಗೆ. ಎಷ್ಟೋ ಸಲ ಗೀತಾ ಕಾಲೇಜಿನ ಫೀಸು, ಪುಸ್ತಕ ಎಲ್ಲವನ್ನೂ ಜಯಲಕ್ಷ್ಮಿಯವರೇ ಕೊಟ್ಟಿದ್ದುಂಟು. ಗೀತಾಳಿಗೂ ಅವರೆಂದರೆ ಗೌರವ. ಅದೇ ಗೀತಾ ಯಾವಾಗ ಬಂದೆ? ಜಯಲಕ್ಷ್ಮಿ ವಿಚಾರಿಸಿದರು. ಈಗಷ್ಟೇ ಬಂದೆ ಆಂಟಿ, ಗೀತಾ ಮೆಲುವಾಗಿ ಹೇಳಿದಳು. ಏನ್ ವಿಷಯ, ಮುಖ ಒಂಥರ ಇದೆ? ಜಯಲಕ್ಷ್ಮಿ ಗೀತಾಗೆದುರಾಗಿ ಕೂತು ಕೇಳಿದರು. ಗೀತಾ ಸಂಕೋಚಿಸದೆ ವಿಷಯವನ್ನೆಲ್ಲ ಉಸುರಿ, ಏನ್ಮಾಡ್ಲಿ ಆಂಟಿ, ಆ ಮನುಷ್ಯನ ನೆನೆಸ್ಕೊಂಡ್ರೆ ಊಟ ಸೇರಲ್ಲ. ಏನ್ಮಾಡ್ಬೇಕು ಅಂತ ಗೊತ್ತಾಗದೆ ಇಲ್ಲಿ ಬಂದಿದ್ದೀನಿ. ವಾಪಸ್ಸು ಹೋಗುವಂತಿಲ್ಲ. ನೀವೇ ಏನಾದರೂ ದಾರಿ ತೋರಿಸಬೇಕು. ನಿಮ್ಮನ್ನೇ ನಂಬಿ ಬಂದಿದ್ದೀನಿ ಎಂದಳು ವ್ಯಥೆಯಿಂದ. ಹೌದಾ? ಜಯಲಕ್ಷ್ಮಿಯವರು ಚಕಿತರಾದರು. ಸುರಭಿ ರಾಹುಲ್ನೊಂದಿಗೆ ಹೊರಬಂದಳು. ಸುರಭಿ, ಗೀತಾ ಹೇಳಿದ್ದು ಕೇಳಿದ್ಯಾ? ಜಯಲಕ್ಷ್ಮಿ ಕೇಳಿದರು. ಏನ್ಮಾಡೋದೀಗ? ಹ್ಞೂ, ರಾಹುಲ್ ಮನಸ್ಸು ಮಾಡಿದ್ರೆ ಗೀತಾ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ರಾಹುಲ್ ಮಾತಾಡಲಿಲ್ಲ. ಜಯಲಕ್ಷ್ಮಿಯವರು ಹುಬ್ಬೇರಿಸಿದರು. ಏನು, ಎಲ್ಲ ಒಟ್ಟಿಗೆ ಸೇರ್ಕೊಂಡು ಬಿಟ್ಟಿದ್ದೀರಾ? ಸುರಭಿಯ ತಂದೆ ಮೋಹನ್ ರಾವ್ ಕೂಡ ಇವರುಗಳನ್ನು ಸೇರಿಕೊಂಡರು. ಗೀತಾ ಕಡೆ ಗಮನ ಹರಿಯುತ್ತಿದ್ದಂತೆ, ಏನಮ್ಮ ಮುಂದೆ ಏನ್ಮಾಡ್ಬೇಕಂತಿದ್ದಿ? ಈಗೆಲ್ಲ ಬರೀ ಡಿಗ್ರಿಗೆ?
ಬೆಲೆಯೇ ಇಲ್ಲ. ಒಂದೊಳ್ಳೆ ಕೆಲಸ ಸಿಗಬೇಕು ಅಂದರೆ ಮಾಸ್ಟರ್ ಡಿಗ್ರಿ ಆಗಿರಲೇಬೇಕು. ನಾನೂ ಇವಳಿಗೆ ಹೇಳ್ತಾನೇ ಇದ್ದೀನಿ, ಕಾಲೇಜಿಗೆ ಸೇರೋ ಐಡಿಯಾ ಮಾಡು, ಈಗ ಉದಾಸೀನ ಮಾಡಿದರೆ ಮುಂದೆ ತೊಂದರೆಯಾಗುತ್ತೆ ಅಂತ ಎಂದರು. ಮೋಹನ್ ರಾಜ್ರ ಆಕ್ಷೇಪಣೆಯನ್ನು ಗಮನಿಸದೆ ಸುರಭಿ ಅಂದಳು, ಅಯ್ಯೋ ಹೋಗಿ ಡ್ಯಾಡಿ, ನನಗಂತೂ ಓದಿನ ಮೇಲೆ ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ಈ ವಿಷಯ ಈಗ ಬೇಡವೇ ಬೇಡ. ಹೋಗ್ಲಿ, ನೀನೇನು ಮಾಡ್ತೀಯಮ್ಮ? ಮೋಹನ್ ರಾಜ್ ಕೇಳಿದರು. ಮುಂದೆ ಓದ್ತೀಯಾ ಇಲ್ಲ ಸ್ನೇಹಿತೆಯ ಹಾಗೆ ಹಿಂದೆ ಸರೀತೀಯಾ? ಅವರ ಕಣ್ಣೋಟ ತನ್ನ ಮೇಲೆ ನೆಟ್ಟಿರುವುದನ್ನು ಗಮನಿಸಿ ಗೀತಾ ಮೆಲ್ಲನೆಂದಳು, ಬದುಕುಳಿದ್ರೆ ತಾನೇ ಆ ಮಾತು. ಯಾಕಮ್ಮ ಏನೇನೋ ಮಾತಾಡ್ತಿದ್ದಿ? ಮೋಹನ್ ರಾಜ್ ಬೆಚ್ಚಿದರು. ಡ್ಯಾಡಿ, ಗೀತಾ ದೊಡ್ಡ ಪ್ರಾಬ್ಲಂನಲ್ಲಿ ಸಿಕ್ಕಿಬಿದ್ದಿದ್ದಾಳೆ. ಸುರಭಿ ಚುರುಕಾಗಿ ಗೀತಾ ಪರಿಸ್ಥಿತಿ ವಿವರಿಸಿದಳು. ಓಹೋ, ಮದುವೆ ತಯಾರಿ ಮಾಡಿದ್ದಾರೆಂತೋ? ಏನಮ್ಮ ಗೀತಾ, ಹುಡುಗ ಹೇಗಿದ್ದಾನೆ? ಮೋಹನ್ ರಾಜ್ ಕೇಳಿದರು. ಹುಡುಗನಿಗಿಂತ ಹುಡುಗನ ಮಗ ಚೆನ್ನಾಗಿದ್ದ ಅಂಕಲ್, ಗೀತಾ ಎತ್ತಲೋ ನೋಡುತ್ತಾ ಹೇಳಿದಳು. ಹೌದಾ, ಹಾಗಿದ್ರೆ ಮಗನ್ನೇ ಆಗ್ತೀನಿ ಅನ್ಬೇಕಿತ್ತು. ಮಗನಿಗೂ ಅಂತಹ ಆಸೆ ಇತ್ತು. ಹಾಗಂತ ಹೇಳಿದ್ದಕ್ಕೆ ಬೆನ್ನು ಮುರಿದು ಹೋಗುವಂತಹ ಗುದ್ದು ತಿಂದ ಅಂಕಲ್, ಗೀತಾ ಸಹಜವಾಗಿ ಹೇಳಿದರೂ ರಾಹುಲ್ನ ತುಟಿಯಂಚಿನಲ್ಲಿ ನಗು ಒಡೆಯಿತು. ಸುರಭಿಯಂತೂ ಬಿದ್ದು ಬಿದ್ದು ನಕ್ಕಳು. ಮೋಹನ್ ರಾಜ್ರವರ ಮುಖ ಗಂಭೀರವಾಯಿತು. ಚಿಕ್ಕಮ್ಮನ ಮನೆಯಲ್ಲಿದ್ದರೆ ಚಿಕ್ಕಮ್ಮನ ತಮ್ಮನ ಜೊತೆ ನಾಳೆ ನನ್ನ ಮದುವೆ ಆಗುತ್ತೆ. ಆ ಕಲ್ಪನೆಯೇ ನನಗೆ ಸಾವಿಗಿಂತ ಭಯಂಕರ. ಅದಕ್ಕೆ ಮನೆ ಬಿಟ್ಟು ಬಂದ್ಬಿಟ್ಟೆ ಅಂಕಲ್. ನನಗಾದರೂ ನಿಮ್ಮನ್ನು ಬಿಟ್ಟು ಬೇರೆ ಯಾರಿದ್ದಾರೆ? ನೀವೇ ಯಾವುದಾದರೂ ದಾರಿ ತೋರಿಸಬೇಕು.